Hi, hello, welcome to P B Loka. ಇವತ್ತು ಆ, ನಮ್ಮ ಪ್ರಕಾಶ್ ಸರ್ ಇಲ್ಲ ಅಂತ ನೋಡ್ತಾ ಇದ್ದೀರಾ, ಬಟ್ ಅವ್ರು ಕ್ಯಾಮ್ರಾದ ಹಿಂದೆ ಇದ್ದಾರೆ. ಬಹಳ ಮುಖ್ಯವಾಗಿ ಇವತ್ತೊಂದು ವಿಶೇಷವಾದಂತಹ ಒಬ್ಬ ವ್ಯಕ್ತಿಯನ್ನ, ಆ, ಒಬ್ಬ ವಿದ್ವಾಂಸರನ್ನ, ಲೇಖಕರನ್ನ ನಾವಿವತ್ತು ಪರಿಚಯ ಮಾಡಿಕೊಡ್ತಾ ಇದ್ದೀವಿ ಈ ಕಾರ್ಯಕ್ರಮದ ಮೂಲಕ. ಅವರೇ ಪ್ರೊಫೆಸರ್ ಎಚ್ ಲಿಂಗಪ್ಪ ಅಂತ ಹೇಳ್ಬಿಟ್ಟು, ಕನ್ನಡ ಸಾಹಿತ್ಯ ಕ್ಷೇತ್ರದಲ್ಲಿ, ಶರಣ ಸಾಹಿತ್ಯ ಕ್ಷೇತ್ರದಲ್ಲಿ ವಿಶೇಷವಾದಂತಹ ಒಂದು ಸೇವೆಯನ್ನ, ಪಾತ್ರವನ್ನು ವಹಿಸಿರ್ತಕ್ಕಂತಹ ಇವರು ಸಾಮಾಜಿಕ ಮತ್ತು ಆರ್ಥಿಕ ಚಿಂತಕರಾಗಿ ಕೂಡ ತಮ್ಮದೇ ಆದಂತಹ ಒಂದು ಪಾತ್ರವನ್ನು ವಹಿಸಿದ್ದಾರೆ. ಅವರ ಬದುಕು ಬರಹ ಹೇಗಿದೆ, ಅವರ ಜೀವನ ಪಯಣ ಹೇಗಿದೆ ಅನ್ನೋದನ್ನ ನೋಡೋಣ ಬನ್ನಿ.
ತಿನ್ನಪ್ಪ ಅವಲಕ್ಕಿ. ಇದು ಮೋಜಸ್ ಅಂತ, ಇದು ಅಂತರ್ಜಿಲ್ಲಾ ಸಾಹಿತ್ಯ ಪರಿಷತ್, ಪಂಡಿತ್ ಪುಟ್ಟರಾಜ್ ಅವ್ರದ್ದು.
ನಮಸ್ತೆ, ಪಿ ಬಿ ಲೋಕ ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದಂತಹ, ಹೃದಯಪೂರ್ವಕವಾದಂತಹ ಸ್ವಾಗತ. ಮಧ್ಯ ಕರ್ನಾಟಕದ ಚಿತ್ರದುರ್ಗ ಜಿಲ್ಲೆಯಲ್ಲಿ ಸಾಹಿತ್ಯ ಸಂಸ್ಕೃತಿಗಳ ಸಾಕಷ್ಟು ಕೆಲಸ ಕಾರ್ಯಗಳು ನಡೀತಾ ಇರ್ತಕ್ಕಂಥದ್ದು ನಿಮ್ಮೆಲ್ಲರಿಗೂ ಕೂಡ ತಿಳಿದಿರ್ತಕ್ಕಂತಹ ಸಂಗತಿ. ವಿಶೇಷವಾಗಿ ಕರ್ನಾಟಕದ ಸಾಂಸ್ಕೃತಿಕ ಇತಿಹಾಸಕ್ಕೆ ಈ ನೆಲದ ಸಾಧಕರು ಕೊಟ್ಟಿರುವಂತಹ ಕೊಡುಗೆ ಅತ್ಯಂತ ದೊಡ್ಡ ಪ್ರಮಾಣದ್ದು. ಕಲೆ, ಸಾಹಿತ್ಯ, ಇತಿಹಾಸ, ಸಂಸ್ಕೃತಿ, ಶಿಕ್ಷಣ ಎಲ್ಲ ರಂಗಗಳಲ್ಲೂ ಕೂಡ ಅನೇಕ ಸಾಧಕರನ್ನ ಈ ಭೂಮಿ, ಈ ಮಣ್ಣು ಕೊಟ್ಟಿರುವಂಥದ್ದು ಇತಿಹಾಸದಲ್ಲಿ ದಾಖಲಾಗಿದೆ. ಈ ನಿಟ್ಟಿನಲ್ಲಿ ಒಬ್ಬ ಅಪರೂಪದ ಸಾಧಕರನ್ನ, ಹಿರಿಯ ಅನುಭಾವಿಗಳನ್ನ, ತಮ್ಮ ಬದುಕಿನ ಬಹುಭಾಗವನ್ನ ದೀನ ದಲಿತರ ಶ್ರೇಯಸ್ಸು, ಉದ್ಧಾರ, ಅವರ ಶ್ರೇಯೋಭಿವೃದ್ಧಿಗಾಗಿ ಹಾಗೂ ತಳ ಸಮುದಾಯದ ಸಾಂಸ್ಕೃತಿಕ ಬದಲಾವಣೆಗಾಗಿ ತಮ್ಮ ಬದುಕಿನ ಬಹುಭಾಗವನ್ನ ಮೀಸಲಿಟ್ಟು ಕೆಲಸ ಮಾಡಿರುವಂತಹ ಒಬ್ಬ ಅಪರೂಪದ ಸಾಧಕರನ್ನ ಈ ಕಾರ್ಯಕ್ರಮದ ಮೂಲಕ ಪರಿಚಯ ಪರಿಚಯ ಮಾಡಿಕೊಡ್ತಕ್ಕಂತಹ ಕೆಲಸವನ್ನ ಇಂದು ಮಾಡ್ಲಾಗ್ತಾ ಇದೆ.
ಅಂತಹ ಒಬ್ಬ ಅಪರೂಪದ ಸಾಧಕರೇ ನಮ್ಮ ಚಿತ್ರದುರ್ಗ ಜಿಲ್ಲೆಯ ಹಿರಿಯ ಸಾಹಿತಿಗಳು, ಶರಣ ಸಾಹಿತಿ ಅಂತ ಹೆಸರನ್ನ ಮಾಡಿರ್ತಕ್ಕಂಥವರು, ಮತ್ತೆ ಬುದ್ಧ, ಬಸವ, ಅಂಬೇಡ್ಕರ್ ಸಾಹಿತ್ಯದಲ್ಲಿ ತನ್ನದೇ ಆದಂತಹ ನೆಲೆಯಲ್ಲಿ ಕೆಲಸ ಮಾಡಿರುವಂತಹ ಹಿರಿಯ ಲೇಖಕರು ಆಗಿರ್ತಕ್ಕಂತಹ ಪ್ರೊಫೆಸರ್ ಎಚ್ ಲಿಂಗಪ್ಪ ಅವರು ಇವತ್ತು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೆ ಈ ಕಾರ್ಯಕ್ರಮಕ್ಕೆ ಹೃದಯಪೂರ್ವಕವಾದಂತಹ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಸರ್, ನಿಮ್ಗೆ ಈ ಕಾರ್ಯಕ್ರಮಕ್ಕೆ ಹೃದಯಪೂರ್ವಕವಾದಂತಹ ಸ್ವಾಗತ ಸರ್.
Thank you.
ಆತ್ಮೀಯರೇ, ಪ್ರೊಫೆಸರ್ ಎಚ್ ಲಿಂಗಪ್ಪ ಸರ್ ಅವರ ಬದುಕು, ಅವರ ಒಂದು ಬರವಣಿಗೆ, ಮತ್ತೆ ಬದುಕಿನಂತೆ ಬರವಣಿಗೆ, ಬರವಣಿಗೆ ಮಾಡ್ತಕ್ಕಂಥದ್ದು ಒಂದು ರೀತಿಯಾಗಿ ನಾವು ನೋಡ್ತೇವೆ, ಬದುಕನ್ನ ಒಂದು ರೀತಿಯಾಗಿ ನಾವು ನೋಡ್ತಾ ಬರ್ತೇವೆ. ಆದರೆ ಎರಡನ್ನೂ ಕೂಡ ಆ ಸಮತೋಲನದ ಮೂಲಕ ತೆಗೆದುಕೊಂಡು ಹೋಗ್ತಕ್ಕಂತಹ ಲೇಖಕರು ಮತ್ತೆ ಅನುಭಾವಿಗಳು ತುಂಬಾ ಕಡಿಮೆ ಸಮಾಜದಲ್ಲಿ ನಾವು ನೋಡ್ತಕ್ಕಂಥದ್ದು. ಅಂತಹ ಅಪರೂಪದಲ್ಲಿ ಅಪರೂಪವಾಗಿ ನಾವು ಪ್ರೊಫೆಸರ್ ಎಚ್ ಲಿಂಗಪ್ಪ ಸರ್ ಅವರನ್ನ ನಾವು ಗುರುತಿಸ್ತಕ್ಕಂಥದ್ದು. ಇವರ ಬದುಕು ಹೇಗೆ ಪ್ರಾರಂಭ ಆಯಿತು, ಮತ್ತೆ ಅವರ ಬಾಲ್ಯ, ಅವರ ಶಿಕ್ಷಣ ಹೇಗೆ ಆಯಿತು ಅನ್ನೋದನ್ನ ಅವರ ಮೂಲಕವಾಗಿ ನಾವು ಇವತ್ತು ಆ, ಪರಿಚಯ ಮಾಡ್ಕೊಳ್ತಕ್ಕಂಥ ಪ್ರಯತ್ನವನ್ನ ಮಾಡೋಣ. ಸರ್ ನಮಸ್ತೆ.
ನಮಸ್ಕಾರ.
ನಾವು ಬಹಳ ಮುಖ್ಯವಾಗಿ ಗಮನಿಸ್ತಕ್ಕಂಥದ್ದು ಏನು ಅಂತಂದ್ರೆ, ಚಿತ್ರದುರ್ಗ ಜಿಲ್ಲೆ ಇತಿಹಾಸಕ್ಕೆ, ಆ, ಸಾಹಿತ್ಯಕ್ಕೆ ತುಂಬಾ ಹೆಸರುವಾಸಿಯಾಗಿರ್ತಕ್ಕಂತಹ ಒಂದು ಈ ಮಧ್ಯ ಕರ್ನಾಟಕದ ಭೂಭಾಗ. ಇಂತಹ ಒಂದು ಭೂಭಾಗದಲ್ಲಿ ಒಂದು ತಳ ಸಮುದಾಯದಿಂದ ಬಂದಂತಹ ಅನೇಕ ಆ, ಜನರ ಬದುಕನ್ನ ಕಟ್ಟುವಲ್ಲಿ, ಮತ್ತೆ ವಿದ್ಯಾರ್ಥಿಗಳ ಭವಿಷ್ಯವನ್ನ ರೂಪಿಸುವಲ್ಲಿ, ಮತ್ತೆ ಸಾಮಾಜಿಕ ಪ್ರಜ್ಞೆಯನ್ನ ಮೂಡಿಸುವಲ್ಲಿ, ಮತ್ತೆ ಶೈಕ್ಷಣಿಕವಾಗಿ ಆಡಳಿತಾತ್ಮಕವಾಗಿ ತಮ್ಮ ಮಿತಿಯಲ್ಲಿ ಕೆಲಸ ಮಾಡತಕ್ಕಂತಹ ದೃಷ್ಟಿಯಲ್ಲಿ ನಾವು ನೋಡಿದಾಗ ನೀವು ಆ ಕ್ಷೇತ್ರದಲ್ಲಿ ಹೆಚ್ಚು ಕೆಲಸವನ್ನ ಮಾಡ್ಕೊಂಡು ಬಂದಿರತಕ್ಕಂಥದ್ದನ್ನ ನಾನು ಕೂಡ ಕಣ್ಣಾರೆ ಗಮನಿಸಿದ್ದೇನೆ. ಸೊ ಈ ಹಿನ್ನೆಲೆಯಲ್ಲಿ ಆ ತಮ್ಮ ಬದುಕು ಹೇಗೆ ಪ್ರಾರಂಭ ಆಯಿತು, ತಮ್ಮ ಸ್ವಂತ ಸ್ಥಳ ಮತ್ತೆ ತಾವು ಹುಟ್ಟಿದಂತಹ ಪರಿಸರ, ತಮ್ಮ ಹಿನ್ನೆಲೆ ಮತ್ತೆ ಬಾಲ್ಯ ಶಿಕ್ಷಣ, ಇದ್ರ ಬಗ್ಗೆ ಒಂದು ಪರಿಚಯ ಮಾಡ್ಕೊಡಿ ಸರ್.
ನಂದು ಚಿತ್ರದುರ್ಗ ಜಿಲ್ಲೆಯ ಜಗಳೂರು ತಾಲೂಕಿನ ತೋರಣಗಟ್ಟೆ ಗ್ರಾಮದವನು. ಇವತ್ತು ದಾವಣಗೆರೆ ಜಿಲ್ಲೆಯಲ್ಲಿ ಇದೆ ಜಗಳೂರು. ನನ್ನ ಊರು ತುಂಬ ಕುಗ್ರಾಮದ ಊರದು. ಆ ಊರಿನಲ್ಲಿ ಬಡತನ ಅನ್ನೋದು ನಮ್ಮ ಬದುಕಿನಲ್ಲಿ ಅದು ಆಸುವಾಸ ಆಸುವಕ್ಕಾಗಿರ್ತಕ್ಕಂಥದ್ದು. ನಾವು ಬಡತನವೇನೇ ಉಂಡು ಬಡತನದ ಮೂಲಕವೇ ಬೆಳೆದು ಬಡತನಕ್ಕಾಗಿಯೇ ನಮ್ಮ ಬದುಕನ್ನು ಸವಾಲಾಗಿ ಸ್ವೀಕಾರ ಮಾಡಿಕೊಂಡು ನನ್ನ ಬಾಲ್ಯ ಶಿಕ್ಷಣವನ್ನು ನಮ್ಮ ಊರಿನಲ್ಲಿ ಏಳನೇ ತರಗತಿವರೆಗೂ ಕಲಿತು ಪಕ್ಕದ ಜಗಳೂರಿಗೆ ಹೋಗಿ ಹೈಸ್ಕೂಲ್ ಶಿಕ್ಷಣವನ್ನು ಪೂರೈಸಿಕೊಂಡು ಆ ಪೂರೈಸಿದಾಗ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ನಾನು ಪ್ರ ಪ್ರಥಮ ಬಾರಿಗೆ ಪಾಸಾಗಿದ್ದು ಕೂಡ ನನಗೊಂದು ರೀತಿಯ ಅದು ಹಬ್ಬದ ವಾತಾವರಣವನ್ನು ಉಂಟು ಮಾಡಿದಂಥದ್ದು. ಆ ಆ ದಿನಗಳಲ್ಲಿ ಪತ್ರಿಕೆಗಳಲ್ಲಿ ನಮ್ಮ ಪರೀಕ್ಷೆಯ ಫಲಿತಾಂಶ ಬರ್ತಿತ್ತು. ಅಲ್ಲಿಂದ ನಾನು ಜಗಳೂರಿನಿಂದ ಪಾಸಾಗಿದ್ದ ಮೇಲೆ ಪಿ ಯು ಸಿ ಓದಲಿಕ್ಕಾಗಿ ಚಿತ್ರದುರ್ಗಕ್ಕೆ ಬಂದೆ. ಚಿತ್ರದುರ್ಗದಲ್ಲಿ ಕೂಡ ಎರಡು ವರ್ಷ ಪಿ ಯು ಸಿ ಒಳಗೂ ಕೂಡ ನಾನು ಪಾಸಾದೆ. ಅವತ್ತು ಕೂಡ ನಮ್ಮ ರಿಸಲ್ಟು ಪತ್ರಿಕೆಯಲ್ಲಿ ಬಂತು. ನಂತರದಲ್ಲಿ ಪಿ ಯು ಸಿ ಓದಿದ ಕಾಲೇಜಿನಲ್ಲಿಯೇ ಬಿ ಎನ್ನು ಮುಗಿಸಿದೆ. ತರುವಾಯ ಮೈಸೂರು ಯೂನಿವರ್ಸಿಟಿಯ ಬ್ರಾಂಚ್ ಆಗಿರತಕ್ಕಂಥ ಸಿಂಗನಮನೆ ಗ್ರಾಮ, ಬಿ ಆರ್ ಪ್ರಾಜೆಕ್ಟ್ ಅಂತ ಹೇಳ್ತೀವಿ, ಅಲ್ಲಿ ಎಂ ಎ ಪದವಿಯನ್ನು ಪಡೆದುಕೊಂಡೆ. ಪಾಸ್ ಆದೆ. ಪಾಸಾದ ಕೆಲವೇ ದಿವಸಗಳಲ್ಲಿ ನನಗೆ ನೌಕರಿ ಸಿಕ್ತು. ನಾನು ಓದು ಯಾಕೆ ಓದಿದೆ ಅಂತಂದರೆ, ನಮ್ಮ ಬಡತನ ಬಹಳ ಕಷ್ಟದಲ್ಲಿತ್ತು. ಎಲ್ಲಾದರೂ ಪರೀಕ್ಷೆಯಲ್ಲಿ ಫೇಲ್ ಆದರೆ ನನಗೆ ಹಾಸ್ಟೆಲ್ ಊಟ ಸಿಗ್ತದೋ ಇಲ್ಲ ಅಂತಕ್ಕಂಥ ಭಯದಿಂದ ಊಟಕ್ಕಾಗಿ ನಾನು ಆ ದಿನದಲ್ಲಿ ಓದಿದೆ. ಆ ಊಟಕ್ಕೆ ಓದಿದಂಥವನು ಎಮ್ ಎವರೆಗೂ ನಾನು ಒಂದು ಸಾಧನೆಗೆ ಒಂದು ದಾರಿ ಆಯಿತು ಅಂತಂದ್ಬಿಟ್ಟು ನಾನು ಭಾವಿಸ್ತೀನಿ. ಹಸುವು ನನ್ನನ್ನು ಬಹಳ ಕಾಡಿತು ಬಾಲ್ಯದಿಂದಲೂ. ಆ ಹಸುವನ್ನು ಇಂಗಿಸ್ಕೊಳ್ಳೋದಕ್ಕಾಗಿ ನಾನು ಓದಿದ್ದು ಅಂತಂದ್ಬಿಟ್ಟು ನಾನು ನಿಮ್ಮ ಮುಂದೆ ಧಾರಾಳವಾಗಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.
ಇದುವರೆಗೂ ವಿಚಾರಗಳನ್ನು ಹಂಚ್ಕೊಂಡ್ರಿ. ನಿಮ್ಮ ಗ್ರಾಮ ಪರಿಸರ ಯಾವ ಥರ ಇತ್ತು ಅಂದ್ರೆ ಅಲ್ಲಿ ಬಾಲ್ಯ ನಿಮ್ದು ಯಾವ ಥರ ಇತ್ತು ಒಂದು, ಅದಾದ್ಮೇಲೆ ನಿಮ್ಮ ಶಿಕ್ಷಣದಲ್ಲಿ ನಿಮ್ಮ ಮೇಲೆ ಪ್ರಭಾವ ಬೀರಿದಂಥ ಗುರುಗಳು ಯಾರ್ಯಾರು, ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ.
ನಮ್ಮದು ತೋರಣಗಟ್ಟೆ ಅನ್ನೋ ಊರು, ಅದು ತುಂಬ ಕುಗ್ರಾಮ. ಅದು ಅಲ್ಲಿಗೆ ಬಸ್ಗಳು ಬರೋದು ಬಹಳ ಕಷ್ಟ ಇತ್ತು ಆ ಕಾಲದಲ್ಲಿ. ಬಂದರೂ ಕೂಡ ಎರಡೇ ಎರಡು ಬಸ್ ಬರ್ತಿದ್ವು. ಒಂದು ಗೀತಾಂಜನೇಯ ಬಸ್ ಅನ್ನೋದು, ಒಂದು ಗಿರಿಜಾಶಂಕರ್ ಬಸ್ ಅನ್ನೋದು. ಬೆಳಿಗ್ಗೆ ಬಂದು ನಾಲ್ಕು ಗಂಟೆ ಅಷ್ಟೊತ್ತಿಗೆ ವಾಪಸ್ ಹೋದ ತಕ್ಷಣವೇ ನಮ್ಮ ಊರು ನಾಗರಿಕ ಜಗತ್ತಿನಿಂದ ಬಹುದೂರ ಉಳಿದು ಬಿಡ್ತಿತ್ತು. ಅದರ ಮಧ್ಯೆ ನಮ್ಮ ಊರಿನ ಪರಿಸ್ಥಿತಿ ಹೆಂಗಂದ್ರೆ ಸದಾ ಬೇಸಿಗೆ ಕಾಲ, ಬರಗಾಲದಂಥ ಊರದು. ಆ ಊರಿನಲ್ಲಿ ವಿದ್ಯೆಗೆ ಮಾತ್ರ ಕೊರತೆ ಇರಲಿಲ್ಲ. ಯಾಕೆ ಕೊರತೆ ಇರಲಿಲ್ಲ ಅಂದ್ರೆ ಎಲ್ಲ ಸಮುದಾಯದವರು ಓದಬೇಕು ಅನ್ನತಕ್ಕಂಥ ಹಂಬಲ ಬಹಳ ಇತ್ತು. ಅದಕ್ಕೆ ಪ್ರೇರಣೆ ಆ ಊರಿನಲ್ಲಿ ಬಹಳ ಶಿಕ್ಷಕರಿದ್ದರು. ಆ ಶಿಕ್ಷಕರೇ ಎಲ್ಲ ಸಮುದಾಯದ ಮಕ್ಕಳನ್ನ ಶಾಲೆಗೆ ತಂದು ಪ್ರವೇಶಿಸಿ ಕೊಡಿಸಿ ಅವರ ಅಭಿವೃದ್ಧಿ ಅಭಿವೃ ಅಭಿವೃದ್ಧಿಗೆ ಬಹಳ ಪ್ರಯತ್ನ ಮಾಡಿದರು. ನನ್ನ ಮೇಲೆ ಪ್ರಭಾವ ಬೀರಿದಂಥ ಬಹಳ ವಿಶೇಷವಾದ ಮೇಷ್ಟ್ರು ಅಂದ್ರೆ ಗೌರಮ್ಮನಹಳ್ಳಿ ಬಸಪ್ಪ ಮೇಷ್ಟ್ರು ಅಂತ. ಆಮೇಲೆ ಅದಾದ್ಮೇಲೆ ಓಬಜ್ಜಪ್ಪ ಅಂತ ಒಬ್ಬ ಮೇಷ್ಟ್ರು, ತಾನಪ್ಪ ಮೇಷ್ಟ್ರು ಅಂತಕ್ಕಂಥವ್ರು, ಖಾದರ್ ಸಾಬ್ ಅಂತಕ್ಕಂಥವ್ರು. ಅವರು ಮಾಡುವಂಥ ಪಾಠಗಳು ನಮ್ಮ ಮೇಲೆ ಆಗಲೇನೆ ಬಹಳ ಪ್ರಭಾವ ಬೀರ್ತಿದ್ವು. ಖಾದರ್ ಸಾಬ್ ಅಂತಕ್ಕಂಥವ್ರು ಕನ್ನಡವನ್ನ ಬಹಳ ವಿಶೇಷವಾಗಿ ಅವ್ರು ಪಾಠ ಮಾಡ್ತಿದ್ರಿಂದ ಕನ್ನಡದಲ್ಲಿ ಬಹಳ ತುಂಬಾ ಆಸಕ್ತಿಯಿಂದ ಓದುವಂತ ವಿದ್ಯಾರ್ಥಿ ನಾನು ಆದೆ. ಅಂತೂ ಇಂತೂ ಏನೋ ಮಾಡಿ ಏಳನೇ ಕ್ಲಾಸ್ ಪಬ್ಲಿಕ್ ಪರೀಕ್ಷೆಯ ಪರೀಕ್ಷೆಯಲ್ಲಿ ಕೂಡ ತೇರ್ಗಡೆ ಹೊಂದಿ ಈ ಮೇಷ್ಟ್ರುಗಳ ಸಹಾಯ ಸಹಕಾರದಿಂದ ನಾನು ಮುಂದುವರೆದೆ. ಎಂಟನೇ ತರಗತಿಗೆ ಜಗಳೂರಿನ ಮುನ್ಸಿಪಲ್ ಹೈಸ್ಕೂಲ್ ಹೋದೆ. ಆ ಮುನ್ಸಿಪಲ್ ಹೈಸ್ಕೂಲ್ನಲ್ಲಿ ಮೂರು ವರ್ಷ ಎಂಟು, ಒಂಬತ್ತು ಮತ್ತು ಹತ್ತನೇ ತರಗತಿವರೆಗೂ ಆ ಊರಲ್ಲಿ ಓದಿದೆ. ಮತ್ತೆ ನಮಗೆ ಊಟದ ವ್ಯವಸ್ಥೆಗೆ ಬಹಳ ಕಷ್ಟ ಇತ್ತು. ಆ ಸಂದರ್ಭದಲ್ಲಿ ಒಂದು ಸಮುದಾಯದ ವಿದ್ಯಾರ್ಥಿ ನಿಲಯಕ್ಕೆ ಪ್ರವೇಶ ಪಡೆದೆ. ಆ ಸಮುದಾಯದ ವಿದ್ಯಾರ್ಥಿ ನಿಲಯದ ಅಧ್ಯಕ್ಷರು ಯಾರಾಗಿದ್ರು ಅಂದ್ರೆ ಮಾಜಿ ಲೋಕಸೇವಾ ಆಯೋಗದ ಅಧ್ಯಕ್ಷ ಜಿ ದುಗ್ಗಪ್ಪನವರಾಗಿದ್ದರು.
ಮತ್ತೆ ಆ ಹಾಸ್ಟೆಲ್ ನಿರ್ವಹಣೆಯನ್ನ ಗೋಪಗೊಂಡನಹಳ್ಳಿಯ ನರಸಿಂಹಯ್ಯ ಅಂತಕ್ಕಂಥವ್ರು, ಆಮೇಲೆ ಕೆ ಎಸ್ ಸಣ್ಣಯ್ಯ ಅಂತಕ್ಕಂಥವ್ರು ನಿಲಯ ಪಾಲಕರಾದರು. ಪಾಪ ಅವರು ಎರಡು ಒಪ್ಪತ್ತಿನ ಊಟಕ್ಕೆ ಕೊರತೆ ಇಲ್ದಂಗೆ ನಮಗೆ ಪೂರೈಸಿದರು. ಮತ್ತೆ ಆ ಕಾಲದಲ್ಲಿ ನಮ್ಗೆ ಹೈಸ್ಕೂಲ್ನಲ್ಲಿ ಕೆ ಜೆ ರಂಗನಾಥರಾವ್ ಅಂತಕ್ಕಂಥವ್ರು ಮುಖ್ಯ ಉಪಾಧ್ಯಾಯರಾಗಿದ್ದರು. ಅವರು ಬಹಳ ಒಳ್ಳೆಯ ಶಿಸ್ತುಬದ್ಧಂತ ಅಧ್ಯಾಪಕರು. ಅವರು ಬಹಳ ವಿಶೇಷವಾಗಿ ಇಂಗ್ಲಿಷ್ ಅನ್ನು ಪಾಠ ನಮ್ಗೆ ಹೇಳ್ತಿದ್ರು. ಆಮೇಲೆ ಎನ್ ಆರ್ ಲಕ್ಷ್ಮೀನಾರಾಯಣ ಅಂತಕ್ಕಂಥವ್ರು ಮ್ಯಾಥಮೆಟಿಕ್ಸ್ ಅನ್ನು ಹೇಳ್ತಿದ್ರು. ಆಮೇಲೆ ಬಿ ಕೆ ಎಂ ಅಂತಕ್ಕಂಥವ್ರು, ಬಿ ಕೆ ಮೊಹಮ್ಮದ್ ಹುಸೇನ್ ಅಂತಕ್ಕಂಥವ್ರು ಕೂಡ ಬಯಾಲಜಿ ಪಾಠ ತುಂಬಾ ಚೆನ್ನಾಗಿ ಮಾಡ್ತಿದ್ರು. ಒಟ್ಟಾರೆ ಹೈಸ್ಕೂಲ್ ಶಿಕ್ಷಣದಲ್ಲೇ ನಮ್ಗೆ ಯಾವುದೇ ಕೊರತೆ ಇಲ್ಲದೆ ಪಾಠ ಪ್ರವಚನಗಳನ್ನು ವಿಶೇಷವಾಗಿ ಮಾಡಿದ್ರಿಂದ ನಾವು ಆ ಕಾಲದಲ್ಲಿ ಏಕಕಾಲದಲ್ಲಿ ಪರೀಕ್ಷೆ ಪಾಸಾಗಲಿಕ್ಕೆ ಸಾಧ್ಯ ಆಯಿತು. ಒಟ್ಟಾರೆ ನಮ್ಮ ಬಾಲ್ಯ ಶಿಕ್ಷಣದಲ್ಲಿ ಮತ್ತು ಆ ಪ್ರೌಢ ಶಿಕ್ಷಣದಲ್ಲಿ ವಿಶೇಷವಾಗಿ ನಮಗೆ ಅಧ್ಯಾಪಕರು ಸಹಕಾರ ನೆರವು ಇದ್ದಿದ್ದರಿಂದ ನಾವು ಓದಿನ ಕಡೆಗೆ ಹೆಚ್ಚಿನ ಆಸಕ್ತಿಯನ್ನು ನಾವು ತಳೆದ್ವಿ. ಆ ಓದಿನ ಓದಿನ ಆಸಕ್ತಿಯಿಂದ ನಾವು ಮತ್ತೆ ಕಾಲೇಜ್ ಮಟ್ಟಕ್ಕೆ ನಾವು ಬರಬೇಕಾದ ಪರಿಸ್ಥಿತಿ ಬಂತು. ನಾವು ಏನೋ ಮಾಡಿ ಹತ್ತಿರದ ಊರಿಗೆ ಹೋಗ್ಬೇಕಾದ್ರೆ ಅಲ್ಲಿಯೂ ಕೂಡ ಊಟದ ಸಮಸ್ಯೆ ಉಂಟಾಯಿತು. ಊಟ ಎಲ್ಲಿ ನಮ್ಗೆ ಸಿಗ್ತದೋ ಅಂತ ಊರಲ್ಲಿ ಸೇರ್ಬೇಕಂತಂದು ನಮ್ಮ ತಂದೆಯವರು ನನಗೆ ನಿಜಕ್ಕೂ ಅವರು ಒಂಥರ ಆಧ್ಯಾತ್ಮ ಗುರುಗಳು ಇದ್ದಾಗೆ. ನನ್ನ ಮಾತಾಯಿ, ಆ ನಮ್ಮಮ್ಮ ನನಗೆ ದೊಡ್ಡ ದೊಡ್ಡ ತಾಯಿ ನನ್ನನ್ನು ಬಹು ಚೆನ್ನಾಗಿ ಕಾಪಾಡಿದ್ಲು. ಆಕೆ ಎಷ್ಟು ಓದ್ತೀಯ ಓದು ಅಂತಂದ್ಬಿಟ್ಟು ಛಲದಿಂದ ನನ್ನನ್ನು ಚಿತ್ರದುರ್ಗದ ಸರ್ಕಾರಿ ಕಲಾ ಕಾಲೇಜಿಗೆ ತಂದು ಸೇರಿಸಿದರು. ಇಲ್ಲಿ ಪಿ ಯು ಸಿ ಮತ್ತು ಪದವಿಯನ್ನು ಕೂಡ ನಾನು ಮಾಡಿದೆ. ಈ ಪಿ ಯು ಸಿ ಮತ್ತು ಪದವಿಯೊಳಗೆ ಬಹಳ ಜನ ಮೇಸ್ಟ್ರುಗಳು ನನಗೆ ಪರಿಚಯ ಆದರು. ಅವರೆಲ್ಲರ ಪ್ರಭಾವ ಇದೆ. ವಿಶೇಷವಾಗಿ ಜಿ ಎಸ್ ಸಿದ್ದಲಿಂಗಯ್ಯ ಅಂತಕ್ಕಂಥವ್ರು, ಪ್ರೊಫೆಸರ್ ಕೆ ಬಿ ಪಾಲಯ್ಯ ಅಂತ, ಡಿ ಶ್ರೀನಿವಾಸ್ ಮೂರ್ತಿ ಅಂತಂದ್ಬಿಟ್ಟು, ಆಮೇಲೆ ಎಸ್ ಜೆ ವಾಸುದೇವನ್ ಅಂತಕ್ಕಂಥವ್ರು, ಆಮೇಲೆ ಆ ಇನ್ನೂ ಕೆಲವು ಅಧ್ಯಾಪಕರು, ಕೃಷ್ಣ ಟಿ ಎಸ್ ಕೃಷ್ಣಮೂರ್ತಿ ಅಂತ ಸಂಸ್ಕೃತದ ಮೇಷ್ಟ್ರು, ಈ ತರದ ಅಧ್ಯಾಪಕರು ಬಹಳ ನಮಗೆ ಪ್ರೇರಣೆ ಪ್ರಭಾವ ನೀಡಿದ್ದರಿಂದ ನಾವು ಕಲಿಬೇಕಾಗಿರತಕ್ಕಂಥ ಎಲ್ಲ ವಿಷಯಗಳಲ್ಲಿ ಮೇಲೆ ಪ್ರಭುತ್ವವನ್ನು ಅವರು ಸಾಧಿಸಿದ್ರಿಂದ ಅಂತವರ ಮಾರ್ಗದರ್ಶನದಿಂದ ಪದವಿಯನ್ನು ಕೂಡ ನಾನು ಉತ್ತಮ ದರ್ಜೆಯಲ್ಲಿ ಪಾಸಾದೆ. ಪಾಸಾದ ನಂತರದಲ್ಲಿ ಎಂ ಎ ಪದವಿಯನ್ನು ಸೇರ್ಪಡೆಯಾದೆ. ಅಲ್ಲಿಯೂ ಕೂಡ ನನಗೆ ಕೆ ಎಂ ನಾಯ್ಡು ಅಂತಕ್ಕಂಥವರು, ರುದ್ರಪ್ಪ ಅನಗವಾಡಿ ಅಂತಕ್ಕಂಥವರು, ಜಿ ಟಿ ಮರುಳಸಿದ್ದಪ್ಪ ಅಂತಕ್ಕಂಥವರು, ಎಚ್ ಡಿ ದೇವರಾಜ್ ಅಂತಕ್ಕಂಥ ಅಧ್ಯಾಪಕರು ನಿಜವಾಗಲೂ ನಮಗೆ ಬಹಳ ವಿಶೇಷವಾದ ಉಪನ್ಯಾಸಗಳನ್ನು ನೀಡಿದ್ರಿಂದ ಮತ್ತೆ ನಮಗೆ ಎಂ ಎ ಯಲ್ಲಿಯೂ ಕೂಡ ಉತ್ತಮ ದರ್ಜೆಯಲ್ಲಿ ಪಾಸಾಗಿದ್ದರಿಂದ ನನಗೆ ಮುಂದೆ ಉದ್ಯೋಗಕ್ಕೆ ಯಾವುದೇ ಕೊರತೆ ಇಲ್ಲದಂತ ಒಂದು ಅವಕಾಶ ಲಭ್ಯ ಆಯಿತು. ಒಟ್ಟಾರೆ ನನ್ನ ಪ್ರಾಥಮಿಕ ಶಿಕ್ಷಣದಿಂದ ಹಿಡಿದು ಮತ್ತು ಉನ್ನತ ಶಿಕ್ಷಣದವರೆಗೂ ಆ ಕಾಲಘಟ್ಟದಲ್ಲಿ ವಾಸವಾಗಿದ್ದಂಥ, ಆ ಕಾಲಘಟ್ಟದಲ್ಲಿ ಬದುಕಿದಂಥ ಎಲ್ಲ ಅಧ್ಯಾಪಕರು ಕೂಡ ಅತ್ಯಂತ ಪರಿಶುದ್ಧ, ಪ್ರಾಮಾಣಿಕ ಮತ್ತು ಕಾಯಕ ಜೀವಿಗಳಾಗಿ ನಮ್ಮಗಳಿಗೆ ಉಪನ್ಯಾಸವನ್ನು ನೀಡಿದ್ದರಿಂದ ಅವರ ಮಾರ್ಗದರ್ಶನದಲ್ಲಿಯೇ ಅವರು ನುಡಿದಂತೆ ನಾವು ನಡೆಯುವಂಥ ಸಂದರ್ಭ ಬಂತು. ಅವರು ಸರಿಯಾದ ರೀತಿಯಲ್ಲಿ ನುಡಿದಿದ್ದಿದ್ರೆ ನಾವು ನಡೀಲಿಕ್ಕೆ ಆಗ್ತಿದ್ದಿಲ್ಲ. ಅವರೆಲ್ಲರೂ ಒಂದು ರೀತಿಯಲ್ಲಿ ನಮಗೆ ಆದರ್ಶಪ್ರಾಯವಾದಂಥ ವ್ಯಕ್ತಿಗಳಾದರು ಅಂತಕ್ಕಂಥದ್ದು ನನಗೆ ಅನಿಸ್ತದೆ. ಆ ಆದರ್ಶದ ಮೇಲೆಯೇ ನಾನು ವೃತ್ತಿಯನ್ನ ಆರಂಭ ಮಾಡಲಿಕ್ಕೆ ಅವಕಾಶ ಆಯಿತು ಅಂತಂದ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಮೆಲುಕು ಹಾಕೊಳ್ಳಿಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಬಾಲ್ಯ ಶಿಕ್ಷಣ, ಪ್ರೌಢ ಹಂತದ ಶಿಕ್ಷಣ, ಮತ್ತು ಪದವಿ ಮತ್ತು ಸ್ನಾತಕೋತ್ತರ ಈ ಹಂತಗಳ ಎಲ್ಲ ಶಿಕ್ಷಣದಲ್ಲೂ ಕೂಡ ನಿಮ್ಮ ಗುರುಗಳ ಪ್ರಭಾವ ಜೊತೆಗೆ ನಿಮ್ಮ ಒಂದು ಶ್ರಮ ಏನಿದೆಯಲ್ಲ ಅದು ನಿಮ್ಮ ಒಂದು ಉನ್ನತ ವ್ಯಾಸಂಗವನ್ನು ಸಂಪೂರ್ಣವಾಗಿ ಅದು ಮುಗಿಸೋದಕ್ಕೆ ಅದು ಕಾರಣೀಭೂತ ಆಯಿತು ಅಂತ ನಿಮ್ಮ ಅಭಿಪ್ರಾಯ.
ಹೌದು.
ಅದಾದ್ಮೇಲೆ ಸರ್, ನಿಮ್ಮ ವೃತ್ತಿ ಬದುಕಿನ ಬಗ್ಗೆ ನೀವು ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ? ನಿಮ್ಮ ಅಪಾಯಿಂಟ್ಮೆಂಟ್ ಎಷ್ಟೆಲ್ಲ ಆಗಿದ್ದು ಮತ್ತು ಎಷ್ಟು ವರ್ಷಗಳ ಕಾಲ ನೀವು ಕೆಲಸವನ್ನ ಮಾಡಿದ್ರಿ? ಆ ಕಾಲೇಜು ಶಿಕ್ಷಣ ಇಲಾಖೆಯ ಜೊತೆಗಿನ ನಿಮ್ಮ ಒಡನಾಟ ಮತ್ತೆ ಆ ಸಂದರ್ಭದ ಕೆಲವೊಂದು ವಿಚಾರಗಳನ್ನ ಈ ಸಂದರ್ಭದಲ್ಲಿ ಹಂಚ್ಕೊಳ್ಳಿ ಸರ್.
ಎಂ ಎ ಪದವಿ ಮುಗಿದ ಕೂಡಲೇ ಒಂದು ಎರಡು ಅಥವಾ ಮೂರು ತಿಂಗಳು ನಾನು ನಿರುದ್ಯೋಗದ ಸಮಸ್ಯೆ ಅನುಭವಿಸ್ಬೇಕಾಯಿತು. ಆ ಸಮಯದಲ್ಲಿ ಜಗಳೂರಿನಲ್ಲಿ ಒಂದು ನಲಂದ ಪದವಿ ಪೂರ್ವ ಕಾಲೇಜು ಅಂತ ಇತ್ತು. ಆ ನಲಂದ ಪದವಿ ಪೂರ್ವ ಕಾಲೇಜಿನಲ್ಲಿ ನೂರ ಐವತ್ತು ರೂಪಾಯಿ ಸಂಬಳಕ್ಕಾಗಿ ಮೊದಲು ಸೇರಿಕೊಂಡೆ. ಆ ಸೇರಿದ ಕೆಲವೇ ದಿವಸಗಳಲ್ಲಿ ನನಗೆ ದಕ್ಷಿಣ ಕನ್ನಡ ಜಿಲ್ಲೆಯ ಪಲಿಮಾರು ಅಂತಕ್ಕಂಥ ಊರಿಗೆ ಒಂದು ಆದೇಶದ ಪತ್ರ ಬಂತು, ಸರ್ಕಾರಿ ಆದೇಶದ ಪತ್ರ ಬಂತು. ಆ ಪತ್ರನ ನಾನು ತಗೊಂಡ್ಬಿಟ್ಟು ನಾನು ಪಲಿಮಾರು ಸರ್ಕಾರಿ ಪ್ರಥಮ ಪಿ ಯು ಕಾಲೇಜಿಗೆ ಸೇರಿಕೊಂಡೆ, ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಪಲಿಮಾರಿನಲ್ಲಿ. ಅಲ್ಲಿ ಒಂದು ಎರಡು ತಿಂಗಳು ಕೆಲಸ ಮಾಡ್ತಿದ್ದಂಗೆ ನಾನು ರಜಾಕ್ಕೆ ಚಿತ್ರದುರ್ಗಕ್ಕೆ ಬಂದೆ, ನನ್ನ ಊರಿಗೆ ಬಂದೆ. ಆಗ ನನಗೆ ಸರ್ಕಾರಿ ಕಲಾ ಕಾಲೇಜ್ ಚಿತ್ರದುರ್ಗಕ್ಕೆ ಆದೇಶ ಬಂತು. ತಕ್ಷಣವೇ ನಾನು ಚಿತ್ರದುರ್ಗದ ಸರ್ಕಾರಿ ಕಲಾ ಕಾಲೇಜಿಗೆ ಬಂದೆ. ಆ ಸಮಯದಲ್ಲಿ ಪ್ರಿನ್ಸಿಪಾಲರಾಗಿದ್ದಂಥ ಪಾಲಯ್ಯನವರು ನಾನು ಭೇಟಿ ಮಾಡಿದೆ. ಭೇಟಿ ಮಾಡಿದಾಗೆಲ್ಲ ಕಾಲ ಮೀರೋಗಿದೆ, ಮೀರಿ ಹೋಗಿರೋದ್ರಿಂದ ನಿಮಗೆ ಆದೇಶವನ್ನು ಮತ್ತೆ ಡೈರೆಕ್ಟರ್ ಆಫೀಸ್ನ ತರಬೇಕು ಅಂತ ಹೇಳಿದರು. ಆ ಕೂಡಲೇ ನಾನು ಹೊರಗಡೆ ಬಂದ್ಬಿಟ್ಟೆ. ಬಂದ ಸಂದರ್ಭದಲ್ಲಿ ಟಿ ಎಸ್ ಓಯೇಗೌಡ ಅಂತ ಒಬ್ಬ ಹಿರಿಯ ಅಧ್ಯಾಪಕರಿದ್ರು. ಅವರು ಏನು ಸಮಸ್ಯೆ ಅಂತ ಕೇಳಿದಾಗ ಹಿಂಗಾಯ್ತು ಅಂತ ಹೇಳಿದೆ. ತಕ್ಷಣವೇ ಒಂದು ಪತ್ರವನ್ನು ಬರೆದು ಡೈರೆಕ್ಟರ್ ಆಫೀಸ್ನಲ್ಲಿರ್ತಕ್ಕಂಥ ರಾಮಣ್ಣ ಅಂತವರಿಗೆ ಪತ್ರ ಕೊಡಿ ಅಂತ ಹೇಳಿದ್ರು. ಅದನ್ನ ತಗೊಂಡು ರಾಮಣ್ಣವರಿಗೆ ಕೊಟ್ಟೆ. ಮತ್ತು ಆ ಸಂದರ್ಭದಲ್ಲಿ ಪಿ ಎಸ್ ಸೆಲ್ವಿದಾಸ್ ಅಂತ ಡೈರೆಕ್ಟರ್ ಇದ್ರು, ಅವರನ್ನು ಭೇಟಿ ಮಾಡಿದೆ. ಮಾಡಿದ ಕೂಡಲೇ ಒಂದು ಅರ್ಧ ಗಂಟೆಗೆ ಮತ್ತೆ ತಿದ್ದುಪಡಿ ಆದೇಶವನ್ನು ಕೊಟ್ಟು ನನಗೆ ಮತ್ತೆ ಚಿತ್ರದುರ್ಗದ ಸರ್ಕಾರಿ ಕಲಾ ಕಾಲೇಜಿಗೆ ವರದಿ ಮಾಡಿಕೊಳ್ಳಿಕ್ಕೆ ಅವಕಾಶ ಕಲ್ಪಿಸಿಕೊಟ್ರು.
ಆ ಕಲ್ಪಿಸಿಕೊಟ್ಟದರ ಪ್ರಭಾವದಿಂದ ಅಲ್ಲಿಂದ ನನ್ನ ವೃತ್ತಿ ಜೀವನದ ಯಾ ವೃತ್ತಿ ಜೀವನದ ಜರ್ನಿ ಆರಂಭ ಆಯಿತು. ಎಲ್ಲಿಯವರೆಗೂ ಅಂದರೆ ಸಾವಿರದ ಒಂಬೈನೂರ ಎಂಬತ್ತರಿಂದ ಎರಡು ಸಾವಿರದ ಹದಿನೈದರವರೆಗೆ ಒಟ್ಟು ಮೂವತ್ತೈದು ವರ್ಷಗಳಿಗೂ ಹೆಚ್ಚು ಕಾಲ ಕಾಲೇಜು ಶಿಕ್ಷಣ ಇಲಾಖೆಯಲ್ಲಿ, ವಿಶೇಷವಾಗಿ ಚಿತ್ರದುರ್ಗದ ಸರ್ಕಾರಿ ಕಲಾ college, H P P C ಸರ್ಕಾರಿ ಪ್ರಥಮ ದರ್ಜೆಯ ಕಾಲೇಜು, ಹೊಸದುರ್ಗ ಸರ್ಕಾರಿ ಪ್ರಥಮ ದರ್ಜೆಯ ಕಾಲೇಜು, ಆಮೇಲೆ ನಂತರದಲ್ಲಿ ಚನ್ನಗಿರಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಸೊ ಹಾವೇರಿ ಜಿಲ್ಲೆಯ ಅಕ್ಕಿ ಹಾಲೂರಿನಲ್ಲಿ ಎರಡು ವರ್ಷ ಪ್ರಿನ್ಸಿಪಾಲ್ನ ಕೆಲಸ ಮಾಡಿದ್ದು. ಹೀಗೆ ವಿವಿಧ ರೀತಿಯಾದಂತಹ ಅನುಭವಗಳನ್ನ ನಾನು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಯಿತು. ನಾನು ಯಾವುದೇ ಊರಿಗೆ ಯಾವುದೇ ಕಾಲೇಜಿಗೆ ಹೋದರೆ ವೃತ್ತಿ ಬದ್ಧತೆಯನ್ನ ಅತ್ಯಂತ ಪ್ರಾಮಾಣಿಕವಾಗಿ ಪರಿಶುದ್ಧವಾಗಿ ನಾನು ನಿರ್ವಹಿಸ್ತಿದ್ದೆ. ಯಾವುದೇ ಕಾಲೇಜಿಗೆ ಹೋಗ್ಲಿ, ಆ ಕಾಲೇಜಿಗೆ ಹೋದಾಗ ಆ ವಿದ್ಯಾರ್ಥಿಗಳಿಗೆ ಎಂದೂ ದ್ರೋಹ ಎಸಗಲಿಲ್ಲ. ಅವರು ಪ್ರತಿಯೊಂದು ವಿಷಯಗಳ ಕಲಿಕೆಗೆ ನಾನು ಹೆಚ್ಚು ಹೆಚ್ಚು ಒತ್ತು ಕೊಡ್ತಿದ್ದೆ. ಆಮೇಲೆ ಎಷ್ಟೋ ಬಡ ಮಕ್ಕಳನ್ನು ಕರೆದ್ಬಿಟ್ಟು ನೀವು ಈಗ ಓದ್ಬೇಕು ಆಗ ಓದ್ಬೇಕು ಅಂತ ಹೇಳ್ತಿದ್ದೆ ವಿನ ವೇದಾಂತ ಆಗಿರ್ಲಿಲ್ಲ. ಅದು ನಿಜವಾದ ಒಂದು ಕರ್ತವ್ಯದ ಒಂದು ಅರಿವು ನನಗಿತ್ತು. ಯಾಕಿತ್ತು ಅಂತಂದ್ರೆ ನನ್ನ ತರದ ಬದುಕು ಇವರು ಯಾರಿಗೂ ಆಗ್ಬಾರ್ದು, ನನಗಿಂತ ಉನ್ನತ ದರ್ಜೆಯಲ್ಲಿ ಇವರು ಬದುಕುಗಳನ್ನು ಕಟ್ಟಿಕೊಳ್ಳಿ ಅನ್ನೋ ಕಾರಣಕ್ಕಾಗಿ ನಾನು ಹೆಚ್ಚು ಹೆಚ್ಚು ಮಕ್ಕಳಿಗೆ ಪ್ರೋತ್ಸಾಹವನ್ನು ಕೊಟ್ಟದ್ದುಂಟು. ಆ ಸಂದರ್ಭದಲ್ಲಿ ನಾನು ಇಷ್ಟೇ ನೋಡ್ತಿದ್ದು, ವಿದ್ಯಾರ್ಥಿಗಳಂದ್ರೆ ವಿದ್ಯಾರ್ಥಿಗಳೇ. ಆ ವಿದ್ಯಾರ್ಥಿಗಳನ್ನ ಯಾವ ಜಾತಿ, ಧರ್ಮ, ಸಂಕರ, ವರ್ಣ ಯಾವುದನ್ನೂ ಲೆಕ್ಕಿಸದೆ ಅವರೆಲ್ಲರಿಗೂ ನ್ಯಾಯ ಕೊಡುವಂತ ಕೆಲಸವನ್ನ ನನ್ನ ಮೂವತ್ತೈದು ವರ್ಷಗಳ ಜೀವನದಲ್ಲಿ as a lecturer, as a reader, as a professor, as a principal, as a administrator ಎಲ್ಲ ಹಂತಗಳಲ್ಲಿ ಕೂಡ ನಾನು ವಿಶೇಷವಾಗಿ ಆ ಮಕ್ಕಳಿಗೆ ಸಹಾಯ ಮಾಡುವಂತ ಕೆಲಸವನ್ನು ಮಾಡಿದ್ರಿಂದ ಇವತ್ತು ಎಪ್ಪತ್ತೊಂದು ವರ್ಷ ಆಗಿದ್ರೂ ಕೂಡ ನಾನು ಆರೋಗ್ಯ ಬಹಳ ಉತ್ತಮವಾಗಿರ್ಲಿಕ್ಕೆ ಕಾರಣ ಇಷ್ಟೇ, ನಾನು ಅವತ್ತು ವಿದ್ಯಾರ್ಥಿಗಳ ಪರವಾದ ಹೋರಾಟಗಳು ಮಾಡಿದ್ರಿಂದ ಇವತ್ತು ನಾನು ನಿಮ್ಮ ಮುಂದೆ ಮತ್ತು ನಿಮ್ಮ ವಾಹಿನಿಯ ಮುಂದೆ ಎರಡು ಮಾತಾಡಲಿಕ್ಕೆ ನನಗೆ ಇವತ್ತು ಶಕ್ತಿ ದಯಪಾಲಿಸಿದ್ದೇನೆ ಅಂತ ಬಿಟ್ಟು ನಾನು ಭಾವಿಸ್ತೇನೆ.
ಸರ್, ತಮ್ಮ ವೃತ್ತಿ ಬದುಕಿನ ಸುಮಾರು ಮೂವತ್ತೈದು ವರ್ಷಗಳ ಈ ಕಾಲಮಿತಿಯಲ್ಲಿ ತಾವು ಮಾಡಿರ್ತಕ್ಕಂತಹ ಒಂದು ಪ್ರಾಮಾಣಿಕವಾದ ಸೇವೆಯ ಬಗ್ಗೆ ನೀವು ಮಾಹಿತಿಯನ್ನ ಕೊಟ್ರಿ. ಸೊ ಈ ಸಂದರ್ಭದಲ್ಲಿ ಆ, ಅಂದ್ರೆ ಇದಾದ ಮೇಲೆ, ಅಂದ್ರೆ ನಿಮ್ಮ ರಿಟೈರ್ಡ್ ಆದ್ಮೇಲೆ, ಪ್ರಾಂಶುಪಾಲರಾಗಿ ನೀವು ಕರ್ತವ್ಯದಿಂದ ನಿವೃತ್ತಿ ಆದ ಮೇಲೆ ಅಕಾಡೆಮಿಕ್ ಆಗಿ ಸಾಕಷ್ಟು ಕೆಲಸ ಕಾರ್ಯಗಳನ್ನು ನೀವು ಮಾಡಿದ್ದೀರಾ. ಈಗ ನಮಗೆ ಮಾಹಿತಿ ತಿಳಿದಂತೆ ಕನ್ನಡ ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಸದಸ್ಯರಾಗಿ ನೀವು ಕಾರ್ಯವನ್ನ ಮಾಡಿದ್ದೀರಾ. ಸೊ ಅದರ ಒಂದು ಎರಡು ಅನುಭವಗಳನ್ನ ಈ ಕಾರ್ಯಕ್ರಮದಲ್ಲಿ ಹಂಚಿಕೊಳ್ಳಿ ಸರ್.
ನನಗಿನ್ನು ಸೇವಾವಧಿ ಇನ್ನು ಮೂರು ವರ್ಷ ಇದ್ದಾಗಲೇ ಎರಡು ಸಾವಿರದ ಹನ್ನೆರಡರಿಂದ ಹದಿನೈದರವರೆಗೆ ಕನ್ನಡ ವಿಶ್ವವಿದ್ಯಾನಿಲಯದ ಸಿಂಡಿಕೇಟ್ ಸದಸ್ಯನಾದೆ.
ಅದು ಸರ್ಕಾರ ಅದು ಮಾಡಿದಂಥ ಒಂದು ಆದೇಶ. ಅದು ಸರ್ಕಾರಕ್ಕೆ ಸರ್ಕಾರದಲ್ಲಿ ನನಗೂ ಯಾರು ಪ್ರಭಾವ ಏನು ಇರಲಿಲ್ಲ. ನನ್ನ ವಿದ್ಯಾರ್ಥಿಗಳೇ ನನಗೆ ಪ್ರಭಾವವನ್ನು ಬೀರಿ ಇವರು ಸಮರ್ಥರು, ಒಂದು ವಿಶ್ವವಿದ್ಯಾಲಯಕ್ಕೆ ಹೋದರೆ ಕೆಲವು ಸುಧಾರಣೆಗಳನ್ನು ಮಾಡಬಲ್ಲರು ಅಂತಕ್ಕಂಥ ಒಂದು ಅವರ ಮನಸ್ಸು ಅವರಲ್ಲಿ ಇತ್ತು. ಅಂಥವರಲ್ಲಿ ವಿಶೇಷವಾಗಿ ನಾನು doctor B V Vasanth Kumar ಅವರನ್ನು ನೆನಬೇಕಾಗುತ್ತೆ. ಮತ್ತೆ ನಂತರದಲ್ಲಿ ಎನ್ ರವಿಕುಮಾರ್ ಅಂತಕ್ಕಂಥ ಒಬ್ಬ ಎಂ ಎಲ್ ಸಿ ಇವತ್ತಾಗಿದ್ದಾರೆ, ಅವರನ್ನು ನೆನಬೇಕಾಗುತ್ತೆ. ಯಾಕೆಂತಂದ್ರೆ ಅವರಿಬ್ಬರು ನನ್ನ ವಿದ್ಯಾರ್ಥಿಗಳು. ಎನ್ ರವಿಕುಮಾರ್ ಐದು ವರ್ಷದ ವಿದ್ಯಾರ್ಥಿ, ಆಮೇಲೆ ಅದೇ ರೀತಿಯಾಗಿ ವಸಂತ್ ಕುಮಾರ್ ನನ್ನ ವಿದ್ಯಾರ್ಥಿ. ಈ ಇಬ್ಬರು ವಿದ್ಯಾರ್ಥಿಗಳು ಮಾಸ್ಟ್ರಿಗೆ ಒಂದು ಯೂನಿವರ್ಸಿಟಿಯನ್ನ ಕಟ್ಟುವ ಶಕ್ತಿ ಇದೆ ಅಥವಾ ಒಂದು ಒಳ್ಳೆಯದನ್ನು ಮಾಡೋ ಶಕ್ತಿ ಇದೆ ಅಂತ ತಿಳ್ಕೊಂಡ್ಬಿಟ್ಟು ನನಗೆ ಸರ್ಕಾರದ ಮೂಲಕ ನನ್ನ ಸಿಂಡಿಕೇಟ್ ಸದಸ್ಯನಾಗಿ ಮಾಡಿದರು. ಅಲ್ಲಿ ಎರಡ್ ಸಾವಿರದ ಹನ್ನೆರಡರಿಂದ ಹದಿನೈದರವರೆಗೆ ನಾವು ಮಾಡಿದ ಬಹಳ ಮುಖ್ಯವಾದ ಕೆಲಸ ಏನಂತಂದ್ರೆ, ಆ ಯೂನಿವರ್ಸಿಟಿ ಸ್ಟಾರ್ಟ್ ಆಗಿ ಎಷ್ಟೋ ವರ್ಷಗಳಾಗಿದ್ರು ಕೂಡ ಸಿ ಅಂಡ್ ಆರ್ ರೂಲ್ ಮಾಡಿದ್ದಿಲ್ಲ. ಸಿ ಅಂಡ್ ಆರ್ ರೂಲ್ ಅಂದ್ರೇನು? ಈ ಕೆಳ ದರ್ಜೆಯ ನೌಕರನಿಂದ ಹಿಡಿದ್ಬಿಟ್ಟು ವಿ ಸಿಯವರೆಗೂ ಏನೇನು ಕಾರ್ಯಕ್ರಮಗಳು ಮಾಡಬೇಕು ಮತ್ತು ಯಾವ್ಯಾವ ರೀತಿಯ ನಿಯಮಗಳು ಇರಬೇಕು, ಇವುಗಳಿಗೆ ಸಂಬಂಧಿಸಿದಂತೆ ಸರಿಯಾದ ರೀತಿಯ ನಿಯಮಗಳನ್ನ ರೂಪಿಸಿ ಇರಲಿಲ್ಲ, ಸ್ಟ್ಯಾಚು ಮಾಡಿರಲಿಲ್ಲ. ಆಗ ನಾನು ಕಾಲೇಜ್ ಶಿಕ್ಷಣ ಇಲಾಖೆಯವರ ಸಹಕಾರ ಪಡ್ಕೊಂಡ್ಬಿಟ್ಟು ನಮ್ಮ ಸಿಂಡಿಕೇಟ್ ಸದಸ್ಯರು ನಾವೆಲ್ಲರೂ ಸೇರಿ ಒಂದು ಸಿ ಅಂಡ್ ಆರ್ ಅನ್ನ ನಾವು ಮಾಡಿಸಿದೀವಿ. ಇದು ಒಂದು ಮಾಡಬೇಕಾದ ಮೊದಲ ಕೆಲಸ. ಎರಡನೇದಾಗಿ, ಅಲ್ಲಿ ಸಂಶೋಧನೆ ವಿದ್ಯಾರ್ಥಿಗಳಿಗೆ ಅತ್ಯಂತ ಕಡಿಮೆ ಪ್ರಮಾಣದಲ್ಲಿ ವಿದ್ಯಾರ್ಥಿ ವೇತನವನ್ನು ಕೊಡ್ತಿದ್ರು. ಎಷ್ಟು ಕೊಡ್ತಿದ್ರು ಅಂದ್ರೆ ಎರಡು ಸಾವಿರ ಕೊಡ್ತಿದ್ರು. ಎರಡು ಸಾವಿರ ಕೊಡೋದನ್ನ ಐದು ಸಾವಿರಕ್ಕೆ ಹೆಚ್ಚಿಸಿದ್ವಿ. ಐದು ಸಾವಿರ ಕೊಡೋದನ್ನ ಹತ್ತು ಸಾವಿರ ಕೊಡೋಕೆ ಒಂದು ರೆಕಮೆಂಡ್ ಮಾಡಿದ್ವಿ. ಯಾಕೆ ಮಾಡಿದ್ವಿ ಅಂತಂದ್ರೆ, ಯು ಜಿ ಸಿ ಇಂದ ಬಂದ ಹಣವನ್ನ ಆ ವಿದ್ಯಾರ್ಥಿಗಳಿಗೆ ಖರ್ಚು ಮಾಡಬೇಕು ಅನ್ನೋಂಥ ನಿಯಮ ಇದ್ದಿದ್ರಿಂದ ನಿಯಮಾನುಸಾರವಾಗಿ ಪ್ರತಿಯೊಬ್ಬ ವಿದ್ಯಾರ್ಥಿಗೆ ಹತ್ತು ಸಾವಿರ ರೂಪಾಯಿಯಷ್ಟು ವಿದ್ಯಾರ್ಥಿ ವೇತನವನ್ನ ಮಂಜೂರು ಮಾಡಿಸುವಂತೆ ಕೆಲಸವನ್ನು ಮಾಡಿದ್ವಿ. ಅದರ ಜೊತೆಗೆ ಯಾವ್ಯಾವ ವಿದ್ಯಾರ್ಥಿಗಳು ಸಂಶೋಧನೆಯನ್ನು ಮಾಡ್ತಿದ್ದಾರೋ ಅವರೆಲ್ಲರಿಗೂ ಉಚಿತವಾಗಿ ಲ್ಯಾಪ್ಟಾಪ್ ವ್ಯವಸ್ಥೆಯನ್ನು ಮಾಡಿಕೊಟ್ವಿ. ಆಮೇಲೆ ಹೆಣ್ಣು ಮಕ್ಕಳಿಗೆ ವಿಶೇಷವಾದ ವಿದ್ಯಾರ್ಥಿ ನಿಲಯದ ಎಲ್ಲ ಸೌಕರ್ಯಗಳನ್ನು ಒದಗಿಸಿಕೊಟ್ವಿ. ಆಮೇಲೆ ಪುಸ್ತಕಗಳನ್ನು ಕೊಳ್ಳೋದಕ್ಕೆ ಅವಕಾಶ ಕಲ್ಪಿಸಿಕೊಟ್ವಿ. ಒಟ್ಟಾರೆ ವಿದ್ಯಾರ್ಥಿಗಳ ಹಿತದ ಕಡೆಗೆ ಎಷ್ಟು ಗಮನ ಹರಿಸಿದೀವೋ ಅಷ್ಟೇ ಗಮನವನ್ನ ಅಲ್ಲಿ ಕೆಲಸ ಮಾಡುವಂತ ನೌಕರರಿಗೆ ಬಡ್ತಿ ಕೊಡುವ ಕೆಲಸವನ್ನು ಕೂಡ ಮಾಡಿದ್ದೀವಿ. ಕೊನೆಗೆ ನಾವು ಬರುವ ಕೊನೆಯ ಸಂದರ್ಭಕ್ಕೆ ಸುಮಾರು ಹದಿನೇಳು ಜನರಿಗೆ ಸಹ ಪ್ರಾಧ್ಯಾಪಕರಾದಂಥವರಿಗೆ ಪ್ರಾಧ್ಯಾಪಕ ಬಡ್ತಿಯನ್ನು ನಾವು ಕೊಟ್ವಿ. ಆ ಸಂದರ್ಭದಲ್ಲಿ ಒಂದು ರೂಪಾಯಿ ನಮ್ಮ ಸಿಂಡಿಕೇಟ್ನವರು ಹಣವನ್ನು ಮುಟ್ಲಿಲ್ಲ. ಮತ್ತೆ ನಾವೆಲ್ಲರೂ ಹೇಗಿದ್ವಿ ಅಂತಂದ್ರೆ ಒಗ್ಗಟ್ಟಾಗಿ ಕೆಲಸವನ್ನು ಮಾಡ್ತಿದ್ವಿ. ಯೂನಿವರ್ಸಿಟಿಗೆ ಯಾವ ರೀತಿ ರೀತಿ ಅಂತ ಹಣದ ಹಣದ ಹಣ ಖರ್ಚಾಗದಂತ ಕಾಪಾಡುವಂತ ಕೆಲಸವನ್ನು ನಾವು ಮಾಡ್ತಿದ್ವಿ. ಮತ್ತೆ ಅದರ ಜೊತೆಗೆ ಬಹಳ ಮುಖ್ಯವಾದ ಕೆಲಸ ಏನಪ್ಪ ಅಂದ್ರೆ, ನಾಡೋಜ ಅನ್ನೋಂಥ ಒಂದು ವ್ಯವಸ್ಥೆ ಇತ್ತು. ಪ್ರತಿ ವರ್ಷಕ್ಕೆ ಮೂರು ಜನರಿಗೋ ಆರು ಜನರಿಗೋ ಐದು ಜನರಿಗೋ.
ಕೊಡ್ತಿದ್ವಿ. ಒಟ್ಟು ನಮ್ಮ ಮೂರು ವರ್ಷದ ಅವಧಿಯಲ್ಲಿ ಹನ್ನೆರಡು ಜಾವ ಹನ್ನೆರಡು ಜನರಿಗೆ ನಾವು ನಾಡೋಜ ಪ್ರಶಸ್ತಿ ಕೊಟ್ವಿ. ಅದರೊಳಗೆ ನನಗೆ ವಿಶೇಷವಾಗಿ ಆ ನ್ಯಾಯಮೂರ್ತಿ ಸಂತೋಷ್ ಹೆಗ್ಡೆಯವರಿಗೆ ಕೊಟ್ಟದ್ದು ನನಗಂತೂ ಬಹಳ ಖುಷಿ ಆಯಿತು. ಆಮೇಲೆ ಕೋ ಚನ್ನಬಸಪ್ಪ ಅಂತಕ್ಕಂಥವರಿಗೆ, ಆಮೇಲೆ ಡಾಕ್ಟರ್ ಶಿವ ಶಿವಕುಮಾರ್ ಶಿವಶಂಕರ್ ಅಂತಕ್ಕಂಥವರಿಗೆ, ಆಮೇಲೆ ಬೆಳಗಲ್ಲು ವೀರಣ್ಣ ಅಂತಕ್ಕಂಥವರಿಗೆ, ಆಮೇಲೆ ನಂತರದಲ್ಲಿ ಬಿ ಕೆ ಸುಮಿತ್ರಾ ಅಂತಕ್ಕಂಥವರಿಗೆ, ಆ ಮಹೇಶ್ ಜೋಶಿ, ಇನ್ನು ಹೀಗೆ ಬ ಆಮೇಲೆ ದೇವನೂರು ಮಹಾದೇವ, ಗೋನಾಳು ಭೀಮಪ್ಪ, ಈ ತರದ ಸುಮಾರು ಹನ್ನೆರಡು ಜನ ಸಾ ಹನ್ನೆರಡು ಜನ ಸಾಧಕರಿಗೆ ಅವರ ಅವರ ಕ್ಷೇತ್ರದ ಸಾಧನೆಯನ್ನು ಗಮನಿಸಿ ಅವರಿಗೆ ನಾವು ಕೊಟ್ಟದ್ದು ಬಹಳ ಸಂತೋಷ ಆಗಿದೆ.
ಬಿ ಕೆ ಸುಮಿತ್.
ಆಮೇಲೆ ಆ ನಾಡೋಜ ಅನ್ನೋದು ಬಹಳ ಪಂಪನ ಹೆಸರಿನಿಂದ ಕರೆಯಂತ ಹೆಸರದು. ಪಂಪ ಆದಿಕವಿ ಪಂಪ ಇದನ್ನು ಪಂಪನ ಮೂಲಕ ಕೊಡುವಂಥದ್ದು. ಅದು ಒಂದು ದೊಡ್ಡ ಗೌರವ ಕರ್ನಾಟಕದಲ್ಲಿ ಕನ್ನಡ ಭಾಷೆಯನ್ನ ಉಳಿಸುವಂತ, ಬೆಳೆಸುವಂತ ಮತ್ತು ಅದನ್ನ ಪ್ರೋತ್ಸಾಹಿಸುವಂತ ಒಂದು ವಿಶ್ವವಿದ್ಯಾನಿಲಯ ಕನ್ನಡ ಯೂನಿವರ್ಸಿಟಿ ಆಗಿರೋದ್ರಿಂದ ಆ ಯೂನಿವರ್ಸಿಟಿಯಲ್ಲಿ ಇಂಥ ಒಂದು ಅಪರೂಪದ ಕೆಲಸಗಳು ನಡೀತಿದ್ವು. ಒಟ್ಟಾರೆ ನಮ್ಮ ಮೂರು ವರ್ಷದ ಕಾಲದಲ್ಲಿ ಆ ಯೂನಿವರ್ಸಿಟಿಗೆ ತನ್ನ ನಮ್ಮದೇ ಆಗಿರ್ತಕ್ಕಂಥ ಒಂದು ತಲಸ್ಪರ್ಶಿಯಾದಂಥ ಕೆಲಸವನ್ನು ನಾವು ಮಾಡಿ ಬಂದಿದ್ದೀವಿ ಅನ್ನೋಂಥ ಹೆಗ್ಗಳಿಕೆ ಮತ್ತು ಅಗ್ಗಳಿಕೆ ನಮ್ಮಲ್ಲಿ ಖಂಡಿತ ಉಳ್ಕೊಂಡಿದೆ. ನಾವೆಲ್ಲರೂ ಕೂಡ ಶುದ್ಧರಾಗಿ ಪ್ರಾಮಾಣಿಕರಾಗಿ ಕೆಲಸವನ್ನು ಮಾಡಿದ್ದರಿಂದ ಆ ಕಾಲಘಟ್ಟ ಒಂದು ಅಪರೂಪದ ಕಾಲ ಅಂತ ನಾನು ಭಾವಿಸ್ತೀನಿ. ಇಂಥ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಂತ ಸರ್ಕಾರಕ್ಕೆ ನಿಜಕ್ಕೂ ನಾನು ಈ ಸಂದರ್ಭದಲ್ಲಿ ಕೃತಜ್ಞನಾಗಬೇಕಾಗುತ್ತೆ. ಯಾಕಂದ್ರೆ ಒಂದು ಸಾಮಾನ್ಯ ಕಾಲೇಜಿನ ಅಧ್ಯಾಪಕನಾಗಿದ್ದಂಥವನಿಗೆ ಇಂಥ ಅವಕಾಶ ಕೊಟ್ಟಾಗ ಅವಕಾಶವನ್ನು ಸರಿಯಾದ ರೀತಿಯಲ್ಲಿ ಸದ್ಬಳಕೆ ಮಾಡುವಂತ ಮತ್ತು ಅದನ್ನು ಪರಿಣಾಮಕಾರಿ ಉಪಯೋಗ ಮಾಡಿಕೊ ಮಾಡು ಮಾಡುವಂತ ಕೆಲಸ ನಮ್ಮಿಂದ ಆಯ್ತು ಅನ್ನೋಂಥದ್ದು ಕೂಡ ನನಗೆ ಸಂತೋಷ ತಂದಿದೆ ಅಂತಂದ್ಬಿಟ್ಟು ನಾನು ತಮ್ಮ ವಾಹಿನಿ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ.